ಮಾತನಾಡುವ ನಡೆದಾಡುವ ದೇವರೆಂದೇ ಖ್ಯಾತನಾಮರಾಗಿರುವ ಪಂಚಪಟಾಧೀಶರು, ಮಾತೃ ಹೃದಯದ ಮಹಂತರು ಎಂದೆಂದೇ ಖ್ಯಾತನಾಮನಾಗಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಇಂಚಲದ ಪೂಜ್ಯ ಅಪ್ಪಾಜಿಯವರ ಪವಿತ್ರ ಡಿದಾವರಿಗಳಲ್ಲಿ ಅನಂತಾನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರಾಧಿಷ್ಠಾತ್ರಿ ದೇವತಾ ಭಗವತಿ ಮಾತಾ ಆದಿಶಕ್ತಿ ಅಂಬಾ ಪರಮೇಶ್ವರಿಯ ಪವಿತ್ರ ಡಿದಾವರಿಗಳಲ್ಲಿ ಅನಂತಾನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯನ್ನು ಅಲಂಕರಿಸಿರುವ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವ ಎಲ್ಲ ಮಹಾಪುರುಷರಲ್ಲಿಯೂ ಮಹಾಮಂಡಲೇಶ್ವರರಲ್ಲಿಯೂ ಎಲ್ಲ ಯತಿವೃಂದದವರ ಶ್ರೀಚರಣಕ್ಕೆ ಅನಂತ ಭಕ್ತಿ ನಮನಗಳನ್ನು ಆಚರಿಸಿ, ಆಗಮಿಸಿರುವ ಸಮಸ್ತ ಮಹಾದೈವಕ್ಕೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಶಿವಸ್ವರೂಪಿಗಳೇ, ಪರಮ ಪೂಜ್ಯ ಪ್ರಾತಸ್ಮರಣೀಯ ನಡೆದಾಡುವ ಮಾತನಾಡುವ ದೇವರೆಂದೇ ಖ್ಯಾತನಾಮರಾಗಿರುವ ಸದ್ಗುರುಗಳ 85ನೇ ಜಯಂತಿ ಮಹಾಮಹೋತ್ಸವ, ವೇದಾಂತದ ಸುವರ್ಣ ಮಹೋತ್ಸವ, ಪಟ್ಟಾಭಿಷೇಕದ ಸುವರ್ಣ ಮಹೋತ್ಸವ ಇತ್ಯಾದಿ ಹಲವು ಕಾರ್ಯಕ್ರಮಗಳ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪವಿತ್ರ ಜ್ಞಾನದಾಸೋಹ ಕಾರ್ಯಕ್ರಮ ಇವತ್ತು ಸಮಾರೋಪ ಸಮಾರಂಭದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ಬಹು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ಇವತ್ತಿನ ದಿವಸ ವರಪುಣ್ಯಲತೆಯನ್ನು ಆವರಿಪಂತೆ ಬೆಳಪುದೇ ಚಂದಮಾಮ ಅಂತನ್ನೋ ಮಾತನ್ನ ನಿಜಗುಣರ ಒಂದು ವಾಕ್ಯವನ್ನು ಆಧರಿಸಿ ಪೂಜ್ಯರೆಲ್ಲರೂ ಉಪದೇಶಾಮೃತವನ್ನು ನೀಡಿದ್ದಾರೆ. ಅಮಾಮ ಅಂತ ಕೊನೆಗೊಂದು ಶಬ್ದ ಇಟ್ಟಾರ ಅವ್ರು ನಿಜಗುಣರು. ಅಂದ್ರೆ ಹಿಂಗಿರೋರು ಭಾಳ ಕಮ್ಮ ಅಂತ ಅರ್ಥ, ಅದು ಆಶ್ಚರ್ಯ ಅಂತ ಅರ್ಥ. ಅದು ವರಪುಣ್ಯ ಲತೆಯನ್ನ ಆವರಿಪಂತೆ, ಮನುಷ್ಯನಿಗೆ ವರದ ಪುಣ್ಯದ ಲತಾ ಬಳ್ಳಿ ಹಬ್ಬಬೇಕು ಅವನು. ಹಂಗದು ಬಳ್ಳಿ ಹಂಗ ಶೀಘ್ರ ಗತಿ ಒಳಗ ಏರ್ತಿರ್ತದ, ಗಿಡದಂಗಲ್ಲ, ಬಳ್ಳಿ ಬಹಳ ಜಲ್ದಿ ಫಾಸ್ಟ್ ಏರ್ತಿರ್ತದ. ಹಂಗ ಪುಣ್ಯದ ಲತೆ ಬೆಳ್ತಿರ್ಬೇಕು, ಅದು ವರ ಪುಣ್ಯ ಅಂತಂದ್ರು. ಪುಣ್ಯದೊಳಗ ಬಹಳ ಪ್ರಕಾರ ಅದಾವ. ಸಕಾಮ ಪುಣ್ಯ ಅದ, ನಿಷ್ಕಾಮ ಪುಣ್ಯನೂ ಅದ. ಆದ್ರ ಸಕಾಮ ಪುಣ್ಯದೊಳಗ ಬಹಳ ಮಂದಿ ಇರ್ತಾರ. ಅದಕ್ಕೆ ಕೃಷ್ಣ ಪರಮಾತ್ಮ ಆರ್ತೋ ಜಿಜ್ಞಾಸುರ್ ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಚತುರ್ವಿಧ ಭಜಂತೆ ಏ ಮಾಂ ಸುಕೃತಿನೋ ಅರ್ಜುನ ಆರ್ತೋ ಜಿಜ್ಞಾಸುರ ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಆರ್ತ ಭಕ್ತರ ಬಹಳ ಮಂದಿ ಇರ್ತಾರ. ಕಷ್ಟ ಬಂದಾಗಟ್ಟೆ ದೇವರಿಗೆ ನೆನೆಸ್ತಾರ, ಉಳಿದ ಟೈಮ್ಗೆ ನೆನೆಸಂಗಿಲ್ಲ. ಇವನು ಸುಕೃತಿ ಅಂತನ ಭಗವಂತ, ಇವನು ಪುಣ್ಯವಂತನೇ, ಪರಂತು ವರಪುಣ್ಯ ಅಲ್ಲ ಇದು.
ಇದು ವರ ಪುಣ್ಯ ಅಲ್ಲ, ಇದು ಪುಣ್ಯ. ಎಟ್ರ ಪುರ್ತಕ ಪುಣ್ಯ, ಅವನ್ ಎಷ್ಟು ದೇವರಿಗೆ ಮೊರೆ ಹೋಗ್ತಾನಲ್ಲ, ಉಳಿದ ಮಾನವರಿಗೆ ಯಾರ್ಯಾರೋ ಸಾವುಕಾರಗ ಶ್ರೀಮಂತಗ ಅವ್ರಿಗೆ ಇವ್ರಿಗೆ ಮೊರೆ ಹೋಗಂಗಿಲ್ಲ, ಪರಮಾತ್ಮನಿಗೆ ಮೊರೆ ಹೋಗ್ತಾನ. ಇವನು ಸುಕೃತಿ ಅದಾನ, ಪುಣ್ಯವಂತ ಅದಾನ. ಯಾರು ಭಗವಂತನಿಗೆ ಸಂತ ಮಹಾತ್ಮನಿಗೆ ಮೊರೆ ಹೋಗ್ತಾರ ಅವರೆಲ್ಲ ಪುಣ್ಯವಂತರೇ ಅದಾರಂತ ಜಗತ್ತಿನೊಳಗೆ. ಅವ್ರದ್ದು ಪುಣ್ಯ ಅದ, ಸುಕೃತಿ. ಅರ್ಥಾತ್ ನೀವು ಎಲ್ಲ ಕೇಳಿರಿ ನೀವು, ದ್ರೌಪದಿ ಪರಮಾತ್ಮನಿಗೆ ಕರ್ದ್ಲು, ಎಲ್ಲರಿಗೂ ನೋಡಿದ್ಲು, ಯಾರು ಬಗೆಹರಿಲಿಲ್ಲ, ಯಾರು ಸನಿ ಬರ್ಲಿಲ್ಲ. ನಮ್ಮವ್ರು ಅನ್ನೋರು ಎಲ್ಲರೂ ದೂರ ಸರ್ದ್ರ. ಅವಾಗ ಸ್ವಂತ ಮಾಡ್ಕೊಂಡು ಗಾಡದ್ರೆ 5 ಮಂದಿ ದೂರ ಸರ್ಕೊಂಡು ನಿಂತು, ಯಾರು ಭೀಷ್ಮನಂತ ಭೂಷ್ಮ ತಲೆ ಕಣಿ ಹಾಕ ತಲೆ ಕೆಳಗೆ ಹಾಕೊಂಡ ಕುಂತ, ಮಾವನಂತ ಕುಡ್ಡ ಮಾವ ಕಣ್ಣು ಮುಚ್ಕೊಂಡೆ ಕುಂತ, ಎಲ್ಲರೂ ಹಂಗೆ ಕೂತ್ರು, ಯಾರು ಬರ್ಲಿಲ್ಲ ಅಕ್ಕಿಗೆ. ಕೊನೆಗೆ ಪರಮಾತ್ಮನೇ ನಾನು ಅವನೇ ರಕ್ಷಣೆ ಮಾಡವನದಾನಂತ ತಿಳ್ಕೊಂಡು ಪರಮಾತ್ಮನಿಗೆ ಮೊರೆ ಹೊಕ್ಕರ ಪರಮಾತ್ಮ ಎಲ್ಲರೂ ಕೈ ಬಿಟ್ರೆ ಪರಮಾತ್ಮ ಕೈ ಬಿಡ್ಲಿಲ್ಲ, ಆಗಿಂದಾಗೆ ಬಂದೇ ಬಿಟ್ಟ. ಎಂಥಾದ್ರಿ ಅದು, ಎಂಥ ಆಕೆ ಪರಮಾತ್ಮನ ನೆನೆಸಿದ್ರು ಅದು ಪುಣ್ಯ, ಆರ್ತ ಭಕ್ತಿ ಅದು. 10,000 ಆನೆಗಳ ಬಲ ಕೆಳಗೆ ಬಿತ್ತಂತ, ದಶ ಹಜಾರ ಗಜ ಬಲ ಥಕೋ ದಶಗಜ ಚೀರನ ಘಟೈ ಹೇಳಿದ್ರು. 10,000 ಆನೆಗಳ ಬಲ ದುಶಾಸನ ಕುಸದು ಬಿದ್ದ, ಸೀರೆ ಸೆಳೆದು ಸೆಳೆದು ಆಕೆನ ಮೈ ಮೇಲೆ 10 ಗಜ ಸೀರೆ ಸರಿಲಿಲ್ಲ ಅಂತದು. ಎಂತದು? ಅದಕ್ಕೆ ಬಾಲನ ಬಾಂಕನ ಸಣ್ಣ ಕರಿಸಕೆ ಜಾಕೆ ಮುಖಮೆ ಯದುವೀರ್. ಯಾರ ಪರಮಾತ್ಮನ ನಂಬತಾರ ನೆನೆಸ್ತಾರ ಅವ್ರ ಕೂದಲು ಕೊಂಕ ಮಾಡಲ್ಲ ಅಂತ ಯಾರು, ಅವ್ರಿಗೇನು ಆಗಂಗಿಲ್ಲ. ಇದಕ್ಕೆ ಹೇಳ್ತಾರೆ. ಅದಕ್ಕೆ ಆರ್ತ ಭಕ್ತನು ಪುಣ್ಯವಂತನೇ ಅದಾನ, ಅರ್ಥಾರ್ಥಿ ಭಕ್ತ ಇವನು ಸಕಾಮಿ ಅದಾನ. ಪಕ್ಕ ವರ ಪುಣ್ಯ ಅಲ್ಲ ಇದು. ಸಕಾಮಿ ಅರ್ಥಾತ್ ಅರ್ಥಾರ್ಥಿ, ಬಯಸಿ ಮಾಡುವಂಥ ಪುಣ್ಯ. ಏನಾರ ಬೇಕು, ಸೊಸಿ ಚಲೋ ಇರಬೇಕು, ಗಂಡ ಚಲೋ ಸಿಗಬೇಕು, ಹಳೆಯ ಚಂದ ಇರಬೇಕು, ಅತ್ತಿ ಮಾವ ಚಂದ ಇರಬೇಕು, ನಮ್ಮ ಮನೆಗೆಲ್ಲ ಹಿಂಡು ದನ ಚಂದ ಇರಬೇಕು, ಹೊಲ ಚಲೋ ಬೆಳಿಬೇಕು, ಹಿಂಗೆಲ್ಲ ಬಯಸಿ ಬಯಸಿ ವ್ರತ ನೇಮ ಪರಮಾತ್ಮನಿಗೆ ಮೊರೆ ಹೋಗ್ತಾರ. ಅರ್ಥಾರ್ಥಿ ಭಕ್ತಿಮ. ಇಂಥ ಭಕ್ತರು 99% ಇರ್ತಾರೆ. ಏನಾರ ಸಣ್ಣದ ಏನಾರ ತಗೊಂಡೇ ಹೋಗ್ತಾರ. ನಾ ಹೇಳ್ತಿರ್ತೀನಿ, ಒಬ್ಬ ಮುದುಕಿ ಮೈ ಮುಂಜಾನೆ ಕಸ ಹೊಡ್ಯಾಕ ಹತ್ತಿರ್ಲಂತ ಮೈ ಮೇಲೆ ಹಲ್ಲಿ ಬಿತ್ತಂತ. ಹಲ್ಲಿರೇ ಹಲ್ಲಿನೇ ಅಂತೀರಿಲ್ಲ, ಹಲ್ಲಿ ಬಿದ್ದ ಕೂಡಲೇ ಯಪ್ಪ ಇದು ಮೈ ಮೇಲೆ ಹಲ್ಲಿ ಬಿದ್ದದು ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಕಸಬರಿಗೆ ತಗೊಂಡೆ ಮಠಕ್ಕೆ ಹೋದ್ಲ ಅಂತ ಸಿದ್ದಾರೂಢ ಮಠಕ್ಕೆ. ಇದ್ ನೋಡ್ರಿ ಕತಿ, ಖಬರ್ ಇಲ್ಲ ಆಕಿಗೆ. ಕಸಬರಿಗೆ ತಗೊಂಡೆ ಹೋಗಿ ಅಜ್ಜವ್ರು ಕುಂತಿದ್ರಂತ, ಯಪ್ಪ ಯಪ್ಪ ನನ್ನ ಮೈ ಮೇಲೆ ಹಲ್ಲಿ ಬಿದ್ದದ ಏನ್ ಹಾಕದ್ ಹೇಳು ಯಪ್ಪ ಅಂತಂದ್ಲತ್ತಕ್ಕೆ ಹೋಗಿ. ಅದು ನೋಡಿದ್ರು ಅಜ್ಜ ಅವ್ರ ಜ್ಞಾನಿಗಳು ಮಹಾತ್ಮರು. ಮನುಷ್ಯ ಎಷ್ಟು ಮೂಡಿರ್ತಾನ, ಏನ್ ಬೇಡ್ಬೇಕು ಅನ್ನೋದು ಇವಕ್ಕೆ ಗೊತ್ತಾಗಂಗಿಲ್ಲ. ಮಹಾತ್ಮರ ಹಂತಕ್ಕೆ ಏನ್ ಕೇಳ್ಬೇಕು ಅಂತ ಗೊತ್ತಾಗಂಗಿಲ್ಲ. ಎಂತಾದಪ್ಪ ಇದು ಮೂಢತನ ಅಂತ ನಕ್ಕರು ಅಂತ ಅಲ್ಲಿ ಕಬೀರ್ ಕೊಡ್ತಾನ ಹೋಗಂದರ. ಕಬೀರಲ್ಲೇ ಕುಂತಿದ್ದ. ಕಬೀರ್ನ ಹಂತಕ್ಕೆ ಹೋದ, ಯಪ್ಪ ಯಪ್ಪ ನನಗೆ ಹಲ್ಲಿ ಬಿದ್ದದ, ಏನಾಗ್ತದ ಹೇಳು, ಗಡಾನ್ ಹೇಳು, ಜಲ್ದಿ ಹೇಳು ನನಗೆ, ಅಪ್ಪ ನಿನ್ ಕಡೆ ಕಳಶಾನ್ ನೋಡು.
ಅಂದ ಕೂಡಲೇ ಹೋದ್ಲಂತ. ಕಬೀರ್ನು ನಕ್ಕರು, ವಿಚಾರ ಸಾಗರ ಓದಾಕ್ ಹತ್ತಿದ್ರಂತ. ಬಟ್ಟಿಡುವ ಅಂದ್ರಂತ ಒಂದ್ ರಾಗಲ್ಲೇ ಬಟ್ಟಿಡ್ಲಂತ. ಕಣ್ಣು ಮುಚ್ಚಿದ್ರಂತ. ಕಣ್ಣು ಮುಚ್ಚಿ ಅಬ್ಬಾ ಬಾಬಾ ಬಾಬಾ ಅಬ್ಬಾ ಬಾಬಾ ಬಾಬಾ ಅನ್ನಕ್ ಹತ್ರವ್ರು. ಆಕಿನ ತಲೆಯಾಗ ಬಂತು, ಗಂಟು ಸಿಗಂಗ್ ಕಾಣ್ತದ ನನಗ. ಗಂಟ ಬಂಗಾರ ಗಂಟ್ರೆ ಮತ್ತೆ ಯಾವ್ದಾರ ಗಂಟ ಅಂದಿರಿ, ಗಂಟ ನಮಗ ಸಿಗಂಗ್ ಕಾಣ್ತದ ಅಂತ ತಿಳ್ಕೊಂಡಾಕಿ ಅನ್ನಕ್ ಹತ್ಲು. ಜಲ್ದಿ ಕೇಳ್ಬೇಕು ಅನ್ನೋದಾಕಿಗೆ ಆತುರ ಬಹಳ. ಏ ಜಲ್ದಿ ಹೇಳೋ ಯಪ್ಪ, ಅಬಾಬಾ ಅಂತ ಕಣ್ಣು ಮುಚ್ಕೊಂಡು ಕುಂತಾರ ಹ್ಯಾಂಗ, ಜಲ್ದಿ ಹೇಳ. ಕಬೀರ್ ಹೇಳ್ದಂತ, ಅಲ್ವಾ ತಾಯಿ, ಅದು ಹಲ್ಲಿ ನಿನ್ ಬೆನ್ ಮ್ಯಾಲ ಬಿದ್ದದಂತ ಉಳ್ದದ, ನೀ ಅದ್ರ ಮೇಲೆ ಬಿದ್ರ ಸತ್ಯ ಹೋಗ್ತಿತ್ತಲ್ಲ ಅಂದ್ಬಿಟ್ರಂತ ಅವ್ರು. ಇದು ನೋಡ್ರಿ ಕತೆ ಏನ್ ಸಿಗ್ತದ. ಇಂಥ ಕ್ಷುಲ್ಲಕ ಶಬ್ದಗಳನ್ನ, ಕ್ಷುಲ್ಲಕವಾಗಿರ್ತಕ್ಕಂಥ ವಿಷಯಗಳನ್ನ ತಗೊಂಡು ನಾವು ದೇವ್ರ ಅಂತಕ ಗುರುಗಳ ಅಂತಕ ಹೋಗ್ತೇವ್ ನಾವು. ಅರ್ಥಾರ್ಥಿ ಭಕ್ತಿವ ಇವನು ಪುಣ್ಯವಂತನೇ, ಯಾರಿಗಾರ ಕೇಳಕ್ ಹೋಗಿಲ್ಲಲ್ಲ. ನಮ್ಮ ಕಷ್ಟ ಕಾಲದಾಗ ಸಹಕಾರ ಮಾಡೋ ಪರಮಾತ್ಮನ ಒಬ್ಬನೇ ಅಲ್ಲ, ಸದ್ಗುರು ಸಂತ ಸಮರ್ಥ ಒಬ್ಬನೇ ಅಲ್ಲ, ಯಾರದಾರ? ಅದಕ್ಕೆ ಬಸವಣ್ಣ ಚಂದ್ರೋದಕ್ಕೆ ಅಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ, ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಚಂದ್ರಮನ ಅಡ್ಡ ಬಂದನೇ ಅಯ್ಯ, ಸಮುದ್ರ ಅಂಬುದಿ ಅಡ್ಡ ಬಂದಿತೆಯ, ಅಂಬುದಿಯ ಮುನಿಯ ಪೋಷಣವ ಕೊಂಬಲ್ಲಿ ಚಂದ್ರಮನ ಅಡ್ಡ ಬಂದನೇ ಅಯ್ಯ, ಯಾರಿಗ್ಯಾರು ಇಲ್ಲ, ಕೆಟ್ಟವಂಗೆ ಕೆಳಗಿಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂತದ್ ಮಾತ. ಜಗತ್ತಿನೊಳಗ ತ್ರಾಸ ಬಂದಾಗ, ಕಷ್ಟ ಬಂದಾಗ ಎಲ್ಲರಿಗೂ ರಕ್ಷಣೆ ಮಾಡವ ಪರಮಾತ್ಮನೇ ಒಬ್ಬದನ, ಸಂತ ಸಮರ್ಥ ಒಬ್ಬ ಸದ್ಗುರು ಅದ, ನೀನ್ ಯಾರು ಇಲ್ಲ, ಯಾರು ಇಲ್ಲ ಅಂತ ಹೊತ್ನಾಗ ಕಾಯೋರು ಯಾರದಾರ್ರಿ? ಯಾರು ಬರ್ತಾರ? ಪ್ರಸಂಗ ಬಂತು ಅಂದ್ರೆ ಅವನೇ ಒಬ್ಬ ಬಂದು ನಿಂದಿರ್ತಾನ. ಅದಕ್ಕ ಅಂಥದ್ದು ಇವ ಅರ್ಥಾರ್ಥಿ ಅದಾನ, ಬೇಕಂತ ಬಯಸಾಕತ್ತಾನ, ಯಾರಿಗೂ ಕೇಳಕ್ ಹತ್ತಿಲ್ಲವ. ದೇವರಿಗೆ ಕೇಳ್ಬೇಕು, ದೇವರು ಕೊಟ್ಟರು ಸರಿಯಂಗಿಲ್ಲ, ಮನುಷ್ಯರು ಕೊಟ್ಟರು ಇರಂಗಿಲ್ಲ. ಇವ್ರು ನಾಲ್ಕು ದಿನದವ್ರು, ಅವ ಪರಮಾತ್ಮ ಕೊಟ್ರೆ ಎಂದೂ ಸರಿಯಂಗಿಲ್ಲ. ಅಂಥದ್ದು ಬೀಳ್ತಾನ. ಇವನು ಸಕಾಮಿ ಅದಾನ, ಆದರೂ ಪರಮಾತ್ಮನ ಕೇಳ್ತಾನ, ಪರಮಾತ್ಮ ಅಂತ ಇವನು ಸುಕೃತಿನಿ ಅದಾನ. ಇದು ನಿಷ್ಕಾಮ ಕರ್ಮದ ಪುಣ್ಯ ಅಲ್ಲ, ಇದು ವರ ಪುಣ್ಯ ಅಲ್ಲ. ವರ ಪುಣ್ಯ ಅಂದ್ರೆ ಯಾವುದು ಅಂತ ಕೇಳಿದ್ರೆ, ಏನೂ ಬಯಸಲಾರದೆ ಭಗವಂತನೇ ನನಗೆ ಬೇಕು ಅಂತ ತಿಳ್ಕೊಂಡು ಏನು ಆರಾಧನೆ ಅರ್ಚನೆ ಚಿಂತನೆ ಮಾಡ್ತಾನ, ಇದು ವರ ಪುಣ್ಯ ಅಂತ ಕರೆಸ್ಕೊತದ. ಅದಕ್ಕೆ ಮಹಾತ್ಮರ ಅವತಾರ ತಗೊಂಡು ಬರ್ಬೇಕಾದ್ರ ವರ ಪುಣ್ಯನೇ ಅವ್ರಿಗೆ ಎಳ್ಕೊಂಡು ಬರ್ತದ ಭೂಮಿಗೆ. ನಿರ್ಗುಣದೊಳಗಿರೋ ಪರಮಾತ್ಮನನ್ನ ಸಗುಣ ಸಾಕಾರ ರೂಪದಿಂದ ಭೂಮಿಗೆ ತರಬೇಕಾದ್ರೆ ಆ ವರಪುಣ್ಯದ ಈ ತಂಪು ತಗಲ್ದಾಗ ಹೆಂಗ ಮಳೆ ಭೂಮಿಗೆ ಬರ್ತದ, ಹಂಗ ಮುಮುಕ್ಷುಗಳ ಈ ಪುಣ್ಯನೇ ಪರಮಾತ್ಮನಿಗೆ ಸದ್ಗುರು ರೂಪದಿಂದ ಭೂಮಿಗೆ ಅವತಾರ ತಗೊಂಡು ಬರ್ತದ ಅನ್ನೋ ಮಾತನ್ನ ನಾವು ಕೇಳ್ತೇವೆ. ಅದಕ್ಕೆ ನಿಜಗುಂಟ್ರು ಹೇಳಿದ್ರಲ್ಲ, ಕರುಣ ರಸದ ಕೋಡಿ ಒರಿವ ಕಟಾಕ್ಷದ ಪರತತ್ವ ವರೂಪವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ. ಇಂಥ ಸದ್ಗುರು ನನ್ನ ಮನಸ್ಸಿನೊಳಗ ಸದಾ ಇರ್ಲಿ ಅಂತ ಹೆಂಗೆ ಕೇಳ್ತಾರಲ್ಲ, ವರ ಪುಣ್ಯ ರೀ ಇದು, ಮುಮುಕ್ಷುಗಳ ಪುಣ್ಯ, ಮುಮುಕ್ಷುಗಳ ಪುಣ್ಯ. ಅದು ಎಂಥ ಪುಣ್ಯ? ಮುಮುಕ್ಷುಗಳು ಸಕಾಮಿಗಳಲ್ಲ. ಸೊ ಮುಮುಕ್ಷುಗಳು ಸಕಾಮಿಗಳಲ್ಲ. ಸಕಾಮಿಗಳಿದ್ರೆ ಅವರು ಮುಮುಕ್ಷುಗಳು ಅಲ್ಲೇ. ಸಕಾಮ ಪುಣ್ಯ ಅಲ್ಲ ಅದು, ನಿಷ್ಕಾಮ ಕರ್ಮದ ಪುಣ್ಯ. ಭಗವಂತನ ತಿಳಿಬೇಕು ಅಂತ ಹೊಂಟಿರ್ತಕ್ಕಂಥವನು ಮುಮುಕ್ಷು. ಜ್ಞಾನಿ ಅಂತೂ ಪ್ರಶ್ನೆ ಇಲ್ಲ. ಜ್ಞಾನಿ ತ್ವಾತ್ಮೈವ ಮೇ ಮತಂ ಅಂತ ಭಗವಂತ ಹೇಳ್ತಾನೆ. ಜ್ಞಾನಿ ಅಂದ್ರೆ ಬ್ಯಾರೆ ಅಲ್ಲ, ನಾ ಅಂದ್ರೆ ಬ್ಯಾರೆ ಅಲ್ಲ. ಜ್ಞಾನಿನೇ ನಾನು, ನಾನೇ ನಾನು ಜ್ಞಾನಿ ಅಂತ ಅನ್ನೋ ಮಾತನ್ನ ಭಗವಂತ ಗೀತಾದಾಗ ಹೇಳ್ತಾನ. ಇವ್ರು ನಾಲ್ಕು ಮಂದಿ ಸುಕೃತಿಗಳು ಅದಾರ. ಒಬ್ಬ ಅರ್ಥ ಅರ್ಥಾರ್ಥಿ, ಒಬ್ಬ ಜಿಜ್ಞಾಸು ಅದಾನ, ಮುಮುಕ್ಷು ಅದಾನ, ಒಬ್ಬ ಜ್ಞಾನಿ ಅದಾನ. ಜ್ಞಾನಿ ಅಂತ ದೇವರ ಸ್ವರೂಪನೇ ಅದಾನ, ಮುಮುಕ್ಷು ಪರಮಾತ್ಮ ಬೇಕಂತ ಹೊಂಟಾನ. ಹಾಗೆ ಉಪಾಸನಾ ರೂಪದೊಳಗ ಇವ ತಿಳಿಯೋಕ್ ಹೊಂಟಾನ ಮುಮುಕ್ಷು. ಉಪಾಸನಾ ರೂಪದೊಳಗ ನನಗ ಭಗವಂತನೇ ಬೇಕು ಅಂತ ಹೊಂಟಿರ್ತಕ್ಕವ್ರು ಏನದಾರ? ಅಕ್ಕ ಮಹಾದೇವಿ ಅದಾಳ, ಬಸವಣ್ಣದಾನ, ಏನು ಬೇಡ ಭಗವಂತನೇ ಬೇಕಂತ, ಏನು ಬೇಡ ದೇವರ ಬೇಕಂತಲ ಅಕ್ಕ ಮಹಾದೇವಿ. ಏನ್ ಕಷ್ಟ ಬಂದ್ರೆ ಬರ್ಲಿ, ಏನ್ ತ್ರಾಸ ಬಂದ್ರೆ ಬರ್ಲಿ. ರಾಧಾ ಅಷ್ಟೇ ಅಲ್ಲ, ಮೀರಾ ಅವ ಮೈದನ ನಾ ಮಾತಿಗೆ ಸುಮ್ಮನೆ ಊರೆಲ್ಲ ತಿರುಗಾಡಕ್ ಹತ್ತಾಳ ದೇವ್ರ ದೇವ್ರಂತ ನಮ್ಮ ಮಠದ ಮರ್ಯಾದೆ ತೆಗಿತಾಳ ನೋಡ್ರಿ. ಅಂತ ಮಂದಿ ಮಠದ ಊರೆಲ್ಲ ದೇವ್ರ ನಾಮಸ್ಮರಣೆ ಮಾಡಿದ್ರ ದೇವ್ರಿಗೆ ನೆನೆಸಿದ್ರೆ ಮಠದ ಮರ್ಯಾದೆ ಹೋಗ್ತದಂತ. ಮರ್ಯಾದೆ ಹೋಗೋ ಕೆಲಸ ಮಾಡಿದ್ರೆ ಮರ್ಯಾದೆ ಹೋಗಂಗಿಲ್ಲ ಅಂತ ತಲೆ ಇರ್ಬೇಕಪ್ಪ ಇದು. ಮರ್ಯಾದೆ ಅಂತ ಭಗವಂತನ ಸ್ಮರಣೆ ಮಾಡ್ಕೋತ ತಿರುಗುತ್ತಾಳ, ನಂದು ರಾಜಮನೆತನದ ಮರ್ಯಾದೆ ಹೋಗ್ತದ ಅಂತ ತಿಳ್ಕೊಂಡಾಕಿನ ಕೊಂದ ಬಿಡ್ಬೇಕಂದ ಮೈದನ. ಏನೂ ಆಗ್ಲಕ್ ಸಾಧ್ಯ ಇಲ್ಲ. ಕೊಲ್ಲಬೇಕಾದ್ರೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವ ಏನ್ ಮಾಡಿದ್ನಂತ, ಒಂದು ದೊಡ್ಡ ಬುಟ್ಟಿ ತರಿಸಿ ಅದ್ರಾಗ ಹಾವು, ನಾಗರ ಹಾವು, ದೊಡ್ಡ ಹಾವ ಇಟ್ಟು ಆಕಿ ಹೆಂಗ್ನು ಪೂಜಾ ಮಾಡ್ತಾಳ, ಅದ್ರ ಮೇಲೆ ಬಹಳ ಪ್ರೀತಿ ಅದಾಳ, ಹೂವ ಏರ್ಸ್ಕೋತಿರ್ತಾಳ ಆಕಿ. ಅದಕ್ಕೆ ದೊಡ್ಡ ನಾಗರ ಹಾವನೇ ಖರೀದಿ ಮಾಡ್ಬೇಕು, ಬುಟ್ಟೆ ಹಾಕಿ ಕೊಡಬೇಕು, ಇದು ಹೂವದ ಏರ್ಸ್ ಅಂತ ಹೇಳಿ ಅದು ಕಡಿತದ ಸಾಯ್ತಾಳ ಅಂತ ಹಿಂಗ ಪ್ಲಾನ್ ಮಾಡ್ದ. ದುಷ್ಟರ ಮನುಷ್ಯದಾಗ ದುಷ್ಟರ ಪ್ಲಾನ್ ಇದ್ರ ಭಗವಂತ ರಕ್ಷಣೆ ಮಾಡೋ ಸದಾ ಅವ್ರ ಹಿಂದಿರ್ತಾನ, ಪ್ರಶ್ನೆನೇ ಇಲ್ಲವ. ಇಂಥದ್ದು ಅವ ಕೊಟ್ಟನಂತ ಒಂದು ನಾಗರ ಹಾವು ತಂದು ಬುಟ್ಟೆಗಿಟ್ಟು ಅದಕ್ಕೆ ಚಂದ ಅಲಂಕಾರ ಮಾಡಿ ಮನುಷ್ಯ ಕೊಟ್ಟು ಕಳಿಸಿದ್ನಂತ ಅತಿಗಿಗೆ ಮೀರಾಗ, ಇದು ನಿಮ್ಮ ಮೈದನ್ ಕಳ್ಸ್ಯಾರ ರಾಣ, ಇದನ್ನ ನೀ ದೇವರಿಗೆ ಏರ್ಸ್ಬೇಕಂತ ಕೊಟ್ಟಾನಂತ ತಿಳ್ಕೊಂಡು ಕೊಟ್ಟಾಗ ಆ ತಾಯಿ ಪರಮಾತ್ಮನ ಪ್ರೇಮದೊಳಗ ಮಗ್ನಾಗಿರ್ತಕ್ಕಂಥ ಮಹಾತಾಯಿ ಆಕಿ ಆಯ್ತಪ್ಪ ಬಹಳ ಸಂತೋಷ ಇವತ್ತ ಅಂತ ತಿಳ್ಕೊಂಡ ಬುಟ್ಟಿ ತೆಗೆದು ನೋಡ್ತಾಳ. ಆ ಬುಟ್ಟೆ ಖರೆ ಖರನೆ ಕಮಲದ ಹೂವಿನ ಹಾರ ಆಗಿತ್ತದು, ಹಾವು ಹೋಗಿಬಿಟ್ಟಿತ್ತದು.
ಪರಮಾತ್ಮ ಒಲದರಿ ಏನ್ ಆಗ್ಲಕ್ಕಿಲ್ರಿ. ಅವನ ರಕ್ಷಣೆ ಒಳಗಿದ್ದ ಗುರುನಾಥ ಪಂಥ ಮಹಾನುಭಾವರ ರಕ್ಷಣೆಯೊಳಗಿದ್ದ ಇವನಿಗೆ ಏನು ಆಗಂಗಿಲ್ಲ. ಇದು ಭಕ್ತಿ ಪಂಥದೊಳಗ ಬರ್ತಕ್ಕಂಥ ಮಾತುಗಳು. ಜ್ಞಾನದೊಳಗ ಜಿಜ್ಞಾಸೋದ ನಿರ್ಗುಣ ಪರಮಾತ್ಮ ಬೇಕಂತ ಬಂದವ ಅವ ಪುಣ್ಯವಂತ ದಾನ, ಇವನು ಪುಣ್ಯವಂತ ದಾನ. ಇದು ನಿಷ್ಕಾಮ ಕರ್ಮದ ಪುಣ್ಯ. ಈ ನಿಷ್ಕಾಮ ಕರ್ಮದ ಪುಣ್ಯ ಬೆಳೆಯಾಕತ್ತು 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 ಅಂದ್ರ ಪರಮಾತ್ಮನೇ ತನ್ನ ಸ್ವರೂಪ ಅಲ್ಲಿ ಪ್ರಕಟ ಮಾಡಿ ತೋರಿಸ್ತಾನ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ದರ್ಶನ ಮಾಡಿಸಿ ಅವನಿಗೆ ಅಂತಃಕರಣದೊಳಗ ಆನಂದದ ಆವಿರ್ಭಾವ, ಭಗವಂತ ನಿಜವಾದ ಸ್ವರೂಪ, ಸಗುಣ ಅಲ್ಲ ನಿರಾಕಾರ ಸ್ವರೂಪದ ಆವಿರ್ಭಾವ ಅಂತಃಕರಣದಾಗ ಆಗ್ತದ ಅನ್ನೋ ಮಾತನ್ನ ನಾವು ಕೇಳ್ತೇವಿ. ಅಂಥ ವರಪುಣ್ಯ ಲತೆಯನ್ನ ದಿನಕ್ಕೆ ದಿನ ವೃದ್ಧಿ ಆಗುವ ಹಂಗ ನಮಗ ಮಾಡ್ಲಿ ಆಗ್ಲಿ ಅಂತ ತಿಳ್ಕೊಂಡು ನಿಜಗೊಂಡ್ರು ಕೇಳ್ತಾರ. ಅದು ಅಮ್ಮ ಆಶ್ಚರ್ಯದ ಹಿಂಗ್ ಬೇಡೋರು ಬಹಳ ಕಮ್ಮಿ ಸಿಗ್ತಾರ ಜಗತ್ನಾಗ, ಬಹಳ ಕಡಿಮೆ ಸಿಗ್ತಾರ ಅಂತ ಅನ್ನೋ ಮಾತನ್ನ ಅದು ಕೊನೆಗೆ ಆಶ್ಚರ್ಯದ ಇದು ಅಂತ ತಿಳ್ಕೊಂಡು ನಿಜಗೊಂಡ್ರು ಹೇಳ್ತಾ ಇದ್ದಾರ. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಭವ್ಯ ಸಮಾರಂಭ, ಅದ್ರೊಳಗ ಸದ್ಗುರು ಅಪ್ಪಾಜಿಯವರು, ಇಂಚಲದ ಅಪ್ಪಾಜಿಯವರ ಸನ್ನಿಧಾನದೊಳಗ ಅವರ ಮೇಲೆ ಎಷ್ಟು ಜನ ಪ್ರೀತಿ ಇದ್ದಾರೆ, ಎಷ್ಟು ಜನರ ಹೃದಯದೊಳಗ ಅವ್ರು ಪೂಜಾ ಕೊಳ್ಳಾಕ ಹತ್ತಾರ. ನಿಷ್ಕಾಮ ಕರ್ಮದ ಪುಣ್ಯದ ಫಲವಾಗಿನೇ ಗೊತ್ತಪ್ಪ ಅವ್ರು ಈ ನಾಡಿನೊಳಗ ಬಂದು ಇಷ್ಟು ಜನರು ಉದ್ಧಾರ ಮಾಡಾಕತ್ತಾರ. ಇದೆಲ್ಲ ಈಗ ಈ ನಾಡಿನ ಜನರ ಪುಣ್ಯದ, ನಮ್ಗೆ ಗೊತ್ತಿರ್ಲ ಪುಣ್ಯ. ಬೀಜ ಬಿತ್ತದಟ್ಟೆ ಗೊತ್ತದ, ಬೆಳೆ ಹೆಂಗ್ ಬರ್ತದ ಗೊತ್ತಾಗ್ಯದ? ಅದು ಬೆಳೆ ಹೆಂಗ್ ಬೆಳೀತದ ಅನ್ನೋದು ಗೊತ್ತಾಗಂಗಿಲ್ಲ ನಮ್ಗ ಅನಿಸ್ತದ ನಾವು ಗೊಬ್ಬರ ಹಾಕ್ತೇವ್ರಿ, ನೀರ್ ಬಿಡ್ತೇವ್ರಿ, ಅದಕ್ಕೆ ಬೆಳೀತದ್ರಿ. ನೀ ಎಷ್ಟು ಗೊಬ್ಬರ ಹಾಕಿದ್ರು ಬೆಳೆ ಹಾಕಿದ್ರು ಎಷ್ಟು ಮಂದಿಗೆ ಬೆಳೀತದ, ಹಂಗ ಹೋಗ್ತದ. ಆದ್ರ ಪುಣ್ಯದ ಫಲ ಬಹಳ ದೊಡ್ಡದಿರ್ತದ. ಅಂತ ಸದ್ಗುರು ಅಪ್ಪಾಜಿಯವರ ಸನ್ನಿಧಾನದೊಳಗ ವೇದಾಂತ ಪರಿಷತ್ತು 50ನೇ ವರ್ಷದ ಸುವರ್ಣ ಮಹೋತ್ಸವ ಎಂದು ಪಟ್ಟಾಭಿಷೇಕ ಆಗ್ಯದ ಅಂದಿನ ಹಿಡ್ಕೊಂಡು ಜ್ಞಾನಯಜ್ಞ ಚಾಲೂನೇ ಅದ ರೀ. ಇದು ಹೆಂಗಿರ್ಬೇಕ್ರಿ? ಒಬ್ಬ ಮಹಾಪುರುಷ ಬಂದ್ರಂದ್ರ ಎಲ್ಲರ ಜ್ಞಾನ ಕೊಟ್ಟು ಧನ್ಯ ಮಾಡ್ಬೇಕು ಅನ್ನೋದು ಅವರ ಒಳಗಿನ ಒಂದು ಉದ್ದೇಶ ಇರ್ತದ. ಅಂಥದ್ದು ಜ್ಞಾನಯಜ್ಞ ಚಾಲು ಅದ. ಇದ್ರೊಳಗ ನಮ್ದೆಲ್ಲ ಎಲ್ಲ ದುಷ್ಟ ದುರ್ಗುಣಗಳು, ನಮ್ಮ ಪಾಪ ತಾಪಗಳು, ನಮ್ಮ ಅಜ್ಞಾನಗಳು ಆ ಯಜ್ಞದಾಗ ಬಿದ್ದು ಸುಟ್ಟು ಹೋಗ್ಲಿ, ಎಲ್ಲರೂ ಉದ್ಧಾರ ಆಗ್ಲಿ ಅನ್ನೋದು ಒಂದೇ ಉದ್ದೇಶದಿಂದ ಈ ವೇದಾಂತ ಯಜ್ಞವನ್ನ ಅವ್ರು ಮಾಡ್ತಾ ಹೊರಟಿದಾರ. ಇಂಥ ಭಾಗ್ಯ ಎಲ್ಲಿ ಸಿಗ್ತದ್ರಿ? ಇಂಥ ಭಾಗ್ಯ ಸಿಗೋದು ಕಷ್ಟ. ಬರೀ ನೋಟ ಮಾತ್ರದಿಂದ ಉದ್ಧಾರ ಮಾಡುವಂತ ಮಹಾಪುರುಷರದಾರ. ನಿಮ್ಮ ಸಂಕಲ್ಪದಿಂದ ನಿಮ್ಗೆ ಉಪದೇಶ ಮಾಡಿ ನಿಮ್ಗೆ ಸನ್ಮಾರ್ಗದೊಳಗ ನಡೆಸಿ ಭಕ್ತಿ ಭಾವದಿಂದ ಬೆಳೆಸ್ಬೇಕನ್ನುವಂತ ಈ ಒಂದು ದೊಡ್ಡ ಸಂಕಲ್ಪದೊಂದಿಗೆ ಈ ನಾಡಿನೊಳಗ ಪಾದಾರ್ಪಣೆ ಮಾಡಿದಾರ. ಈ ನಾಡೆಲ್ಲ ಸುಕ್ಷೇತ್ರ ಆಗ್ಯದ, ಇಂಥ ಅವಿಮುಕ್ತ ಕ್ಷೇತ್ರ ಆಗ್ಯದ. ಬರಮಂದ್ ನೋಡಿದೆವು, inchal ಹಳ್ಳಿ ಒಂದು ಸಣ್ಣದ ಮೂಲೆ ಆಗದ. ಇವತ್ತು ಮಠ ಅದಕ್ಕಿಂತ 10 ಪಟ್ಟು ದೊಡ್ಡದದ. ಈ ಮಠದಿಂದಲೇ ಅವು ಆ ಹಳ್ಳಿ ಹೆಸರು ಜಗತ್ತಿನೊಳಗೆ ಪ್ರಸಿದ್ಧ ಆಯ್ತಲ್ಲ. inchal ಯಾರು ಕೇಳ್ತಿದ್ದರ್ರಿ? ಯಾರು ಕೇಳ್ತಿದ್ರು? ಗಜದಂಡ ಶಿವಯೋಗಿಗಳು ಹೆಂಗ ಪ್ರಸಿದ್ಧ ಆದರು? ಸಿದ್ದವಡಪ್ಪನಿಂದಲೇ ಗಜದಂಡ ಶಿವಯೋಗಿಗಳ ಹೆಸರು ದೇಶದಾದ್ಯಂತ ಪ್ರಸಿದ್ಧ ಆಯ್ತು. ಯಾರು ಕೇಳ್ತಿದ್ರು?
ಆಗ ಒಬ್ಬ ಮಹಾಪುರುಷ ಬಂದ ಭೂಮಿಗೆ ಅಂದ್ರೆ ಅವರಿಂದ ಎಷ್ಟು ಜನ ಉದ್ಧಾರ ಆಗ್ತಾರ, ಅವರ ಕೀರ್ತಿಗಳು ಜಗತ್ತೆಲ್ಲ ಹಾಡ್ತದೆ, ಜಗತ್ತೆಲ್ಲ ದೇವಾದಿ ದೇವತೆಗಳು ನೋಡ್ತಾರ ಅನ್ನೋ ಮಾತನ್ನ ಶಾಸ್ತ್ರದಾಗ ನಾವು ಕೇಳ್ತೇವೆ. ಅಂತ ಸದ್ಗುರು ಅಪ್ಪಾಜಿಯವರ ಈ ಒಂದು ಹಬ್ಬವನ್ನು, ಹುಟ್ಟು ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಣೆ ಆಯ್ತು. 5 ದಿವಸಗಳ ಪರ್ಯಂತರ ದೇವಲೋಕವನ್ನ ನಾಚಿಸುವಂತಹ, ದೇವತೆಗಳಿಗೆ ನಾಚಿಸುವಂತಹ ಈ ಭವ್ಯ ಕಾರ್ಯಕ್ರಮ.